Hi friends, ಎಲ್ರಿಗೂ ನಮಸ್ಕಾರ. Sangeeta's Creative Lifestyle ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಟೊಮೆಟೊನ ಬಳಸ್ಕೊಂಡು ಒಂದು ಅದ್ಭುತವಾದಂತಹ ಫೇಸ್ ಪ್ಯಾಕನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮುಖದ ಮೇಲಿನ ಎಲ್ಲ ಸಮಸ್ಯೆಗಳಿಗೆ ಒಂದೇ ಪರಿಹಾರ tomato face pack. Tomato ಬಂದು ನಮ್ಮ ಚರ್ಮವನ್ನು ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ರಿಚ್ ಆಗಿರುತ್ತೆ. ಡಲ್ ಆಗಿರುವಂತಹ ನಮ್ಮ ಕಾಂಪ್ಲೆಕ್ಷನನ್ನು ಬ್ರೈಟನ್ ಮಾಡುತ್ತೆ, ಟ್ಯಾನಿಂಗನ್ನು ಕಡಿಮೆ ಮಾಡುತ್ತೆ ಮತ್ತು ಡೆಡ್ ಸ್ಕಿನ್ ಸೆಲ್ಸನ್ನು ತುಂಬ ಚೆನ್ನಾಗಿ ಎಕ್ಸ್ಫೋಲಿಯೇಟ್ ಮಾಡುತ್ತೆ. ಇವತ್ತಿನ ಫೇಸ್ ಪ್ಯಾಕ್ ಬಂದು ತುಂಬಾ ಸುಲಭವಾಗಿದ್ದು ಇನ್ಸ್ಟಂಟಾಗಿ ರಿಸಲ್ಟನ್ನು ಕೊಡುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವೇನಾದರೂ ಚಾನಲಿಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಫೇಸ್ ಪ್ಯಾಕನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಟೊಮೆಟೊ. ಚೆನ್ನಾಗಿ ಹಣ್ಣಾಗಿರುವಂತಹ ಟೊಮೆಟೊ ಹಣ್ಣನ್ನು ತೊಳ್ಕೊಂಡು ತಗೊಳ್ಳಿ. ಒಂದು 2 ಚಮಚ ಆಗುವಷ್ಟು ಟೊಮೆಟೊ ರಸನ ಸಪ್ರೇಟ್ ಮಾಡಿಕೊಂಡು ಒಂದು ಬೌಲಲ್ಲಿ ತಗೊಳ್ಳಿ. ಟೊಮೆಟೊ ರಸಕ್ಕೆ ಅರ್ಧ ಚಮಚ ಕಾಫಿ ಪುಡಿಯನ್ನು ಸೇರಿಸ್ಕೊಳ್ಳಿ. ಕಾಫಿ ಪುಡಿ ಮತ್ತು ಟೊಮೆಟೊ ರಸನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ 1 ಚಮಚ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಫೇಸ್ ಪ್ಯಾಕು ತಯಾರಾಗುತ್ತೆ. ಫೇಸ್ ಪ್ಯಾಕು ತುಂಬಾ ಗಟ್ಟಿ ಆಯಿತು ಅಂತಂದರೆ ನೀವು ಇದಕ್ಕೆ ಹಾಲನ್ನು ಸೇರಿಸ್ಕೊಳ್ಬಹುದು ಅಥವಾ ರೋಸ್ ವಾಟರನ್ನು ಸೇರಿಸ್ಕೊಳ್ಬಹುದು. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕನ್ನು ತಯಾರು ಮಾಡ್ಕೊಳ್ಳಿ. ತಯಾರಾದಂಥ ಫೇಸ್ ಪ್ಯಾಕನ್ನು ನೀವು ನಿಮ್ಮ ಮುಖಕ್ಕೆ, ಕುತ್ತಿಗೆ ಮೇಲೆಲ್ಲ ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಒಣಗೋದಕ್ಕೆ ಬಿಟ್ಬಿಡಿ. 15 ನಿಮಿಷದ ನಂತರ ನಾರ್ಮಲ್ ನೀರಿನಲ್ಲಿ ನೀವು ನಿಮ್ಮ ಮುಖನ ತೊಳ್ಕೊಳ್ಳಿ. ತುಂಬ ಚೆನ್ನಾಗಿ ರಿಸಲ್ಟ್ ನಿಮಗೆ ವಿಸಿಬಲ್ ರಿಸಲ್ಟ್ ಕಾಣುತ್ತೆ. ಒಂದೇ ಯೂಸಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇನ್ಸ್ಟಂಟ್ ಆದಂತಹ ರಿಸಲ್ಟ್ ಕೊಡುವಂಥ ಫೇಸ್ ಪ್ಯಾಕ್ ಇದು. ನೀವೆಲ್ಲಾದರೂ ಪಾರ್ಟಿ, ಫಂಕ್ಷನ್, ಮದುವೆಗೆ ಹೋಗಬೇಕು ಅಂತಂದರೆ ಈ ಫೇಸ್ ಪ್ಯಾಕನ್ನು ಟ್ರೈ ಮಾಡಿ ನೋಡಿ.